ವಿದ್ಯಾರ್ಥಿಗಳೇ, N C R T C B S E ಹತ್ತನೇ ತರಗತಿಯ ವಿಷಯ ವಿಜ್ಞಾನದ ವಿಜ್ಞಾನದ ಅಧ್ಯಾಯ ಜೀವಕ್ರಿಯೆಗಳು ಎನ್ನುವ ಒಂದು ಅಧ್ಯಾಯದಲ್ಲಿ ಭಾಗ ನಾಲ್ಕಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಮೂರನೇ ಭಾಗದಲ್ಲಿ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ನಡೆಯುವ ಪೋಷಣೆ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಮಾನವನಲ್ಲಿ ನಡೆಯತಕ್ಕಂಥ ಪೋಷಣೆ ಬಗ್ಗೆ ನಾವು ಹಿಂದಿನ ಭಾಗಗಳಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಈ ನಾಲ್ಕನೇ ಭಾಗದಲ್ಲಿ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ನಡೆಯುವ ಉಸಿರಾಟದ ಕ್ರಿಯೆಗಳ ಬಗ್ಗೆ ಅಥವಾ ಶ್ವಾಸಕ್ರಿಯೆಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ಉಸಿರಾಟದಲ್ಲಿ ಜೀವಿಗಳ ದೇಹದಲ್ಲಿ ನಡೆಯುವ ಜೀವಕ್ರಿಯೆಗಳಿಗೆ ಅಗತ್ಯವಾದ ಶಕ್ತಿಯನ್ನು ಬಿಡುಗಡೆ ಮಾಡಲು ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮ ಜೀವಿಗಳು ಹಾಗೂ ಮಾನವರನ್ನು ಒಳಗೊಂಡಂತೆ ಎಲ್ಲಾ ಜೀವಿಗಳಿಂದ ನಡೆಸಲ್ಪಡುವ ಪ್ರಮುಖ ಕ್ರಿಯೆಗಳಲ್ಲಿ ಉಸಿರಾಟವು ಏನಾಗಿದೆ, ಒಂದಾಗಿದೆ. ನೋಡಿ, ಉಸಿರಾಟವು ಜೀವಿಗಳ ದೇಹದಲ್ಲಿ ನಡೆಯುವ ಜೀವಕ್ರಿಯೆಗಳಿಗೆ ಅಗತ್ಯವಾದ ಶಕ್ತಿಯನ್ನು ಬಿಡುಗಡೆ ಮಾಡಲು ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಾಣು ಜೀವಿಗಳು ಮತ್ತು ಮಾನವರನ್ನು ಒಳಗೊಂಡಂತೆ ಎಲ್ಲಾ ಜೀವಿಗಳಿಂದ ನಡೆಸಲ್ಪಡುವ ಪ್ರಮುಖವಾದ ಜೀವ ಪ್ರಕ್ರಿಯೆಗಳಲ್ಲಿ ಉಸಿರಾಟವು ಏನಾಗಿದೆ, ಒಂದಾಗಿದೆ. ನಮ್ಮ ದೇಹದಲ್ಲಿ ಅನೇಕ ಜೀವಕ್ರಿಯೆಗಳು ನಡೆಯುತ್ತಾ ಇರ್ತವೆ. ಉಸಿರಾಟವನ್ನು ಹೊರತುಪಡಿಸಿದಂತೆ ಆ, ಪೋಷಣೆ, ವಿಸರ್ಜನೆ, ಸಂತಾನೋತ್ಪತ್ತಿ, ಸಾಗಾಣಿಕೆ, ರಕ್ತ ಪರಿಚಲನೆ ಹಾಗೂ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳಂತ ಅನೇಕ ಕ್ರಿಯೆಗಳು ನಡೀತಾ ಇರುತ್ತವೆ. ಇಂಥ ಕ್ರಿಯೆಗಳಿಗೆ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಇಂಥ ಶಕ್ತಿಯನ್ನು ಜೀವಿಗಳು ತಮ್ಮ ದೇಹದಲ್ಲಿ ನಡೆಯತಕ್ಕಂಥ ಉಸಿರಾಟದ ಕ್ರಿಯೆಯ ಮೂಲಕ ಏನ್ ಮಾಡುತ್ತವೆ, ಬಿಡುಗಡೆ ಮಾಡುತ್ತವೆ. ಉಸಿರಾಟ ಪ್ರಕ್ರಿಯೆಯು ಆಮ್ಲಜನಕದ ಉಪಸ್ಥಿತಿ ಅಥವಾ ಆಮ್ಲಜನಕದ ಅನುಪಸ್ಥಿತಿ ಎರಡರಲ್ಲೂ ನಡೆಯುತ್ತದೆ. ನೋಡಿ, ಬಹಳಷ್ಟು ಆ ನಾವೆಲ್ಲ ಏನು ತಿಳಿದುಕೊಂಡಿದ್ದೇವೆ ಅಂದರೆ, ಬಹಳಷ್ಟು ಜನರು ತಿಳಿದುಕೊಂಡಿರ್ತಕ್ಕಂಥ ಒಂದು ಪ್ರಮುಖವಾದ ಅಂಶವೆಂದರೆ ಉಸಿರಾಟ ನಡೆಯಲು ಆಮ್ಲಜನಕದ ಉಪಸ್ಥಿತಿ ಅಥವಾ ಆಮ್ಲಜನಕದ ಅವಶ್ಯಕತೆ ಇರುತ್ತದೆ ಎಂದು. ಆದ್ರೆ ಆಮ್ಲಜನಕ ಇಲ್ಲದಂತಹ ಸನ್ನಿವೇಶಗಳಲ್ಲಿ ಕೂಡ ಉಸಿರಾಟ ಕ್ರಿಯೆ ನಡೆಯುತ್ತದೆ ಅನ್ನುವುದು ಕೂಡ ಒಂದು ಪ್ರಮುಖವಾದ ಅಂಶವಾಗಿದೆ. ಆದುದರಿಂದ ಉಸಿರಾಟ ಪ್ರಕ್ರಿಯೆಯು ಆಮ್ಲಜನಕದ ಉಪಸ್ಥಿತಿ ಅಥವಾ ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಎರಡರಲ್ಲೂ ನಡೆಯತಕ್ಕಂಥ ಒಂದು ಪ್ರಕ್ರಿಯೆಯಾಗಿದೆ. ಆದುದರಿಂದ ನಾವು ಉಸಿರಾಟವನ್ನು ಈ ರೀತಿ ವ್ಯಾಖ್ಯಾನಿಸಬಹುದು ವಿದ್ಯಾರ್ಥಿಗಳೇ. ಎಲ್ಲಾ ಜೀವಿಗಳು ಆಮ್ಲಜನಕದೊಂದಿಗೆ ಅಥವಾ ಆಮ್ಲಜನಕವಿಲ್ಲದೆ ಆಹಾರದಿಂದ ಶಕ್ತಿಯನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆಗೆ ನಾವು ಉಸಿರಾಟ ಎಂದು ಕರೆಯಲಾಗುತ್ತದೆ. ನೋಡಿ, ಎಲ್ಲಾ ಜೀವಿಗಳು ಆಮ್ಲಜನಕದೊಂದಿಗೆ ಅಥವಾ ಆಮ್ಲಜನಕವಿಲ್ಲದೆ ಆಹಾರದಿಂದ ಶಕ್ತಿಯನ್ನು ಬಿಡುಗಡೆ ಮಾಡತಕ್ಕಂಥ ಈ ಒಂದು ಪ್ರಕ್ರಿಯೆಗೆ ನಾವು ಉಸಿರಾಟ ಎಂದು ಕರೆಯಲಾಗುತ್ತದೆ ಅಥವಾ ಉಸಿರಾಟ ಎಂದು ಕರೆಯುತ್ತೇವೆ. ಈ ಉಸಿರಾಟದಲ್ಲಿ ಪ್ರಮುಖವಾಗಿ ಜೀವಿಗಳ ದೇಹದಲ್ಲಿ ನಡೆಯತಕ್ಕಂಥ ಉಸಿರಾಟದಲ್ಲಿ ಆಮ್ಲಜನಕದ ಉಪಸ್ಥಿತಿ ಅಥವಾ ಅನುಪಸ್ಥಿತಿಗೆ ಅನುಗುಣವಾಗಿ ಪ್ರಮುಖವಾಗಿ ಎರಡು ವಿಧಗಳಿವೆ ವಿದ್ಯಾರ್ಥಿಗಳೇ. ಅವುಗಳೆಂದ್ರೆ ಒಂದು ವಾಯುವಿಕ ಉಸಿರಾಟ ಕ್ರಿಯೆ, ಇನ್ನೊಂದು ಅವಾಯುವಿಕ ಉಸಿರಾಟ ಕ್ರಿಯೆ. ಈ ವಾಯುವಿಕ ಉಸಿರಾಟ ಕ್ರಿಯೆಗೆ ನಾವು ಆಮ್ಲಜನಕ ಸಹಿತ ಉಸಿರಾಟ ಎಂದು ಕೂಡ ಕರೆಯುತ್ತೇವೆ. ಅವಾಯುವಿಕ ಉಸಿರಾಟ ಕ್ರಿಯೆಗೆ ಆಮ್ಲಜನಕ ರಹಿತ ಉಸಿರಾಟ ಎಂದು ಕೂಡ ಕರೆಯುತ್ತೇವೆ.
ವಿದ್ಯಾರ್ಥಿಗಳೇ, ನಾವೀಗ ಉಸಿರಾಟದ ಕ್ರಿಯೆಯ ಒಂದು ಪ್ರಮುಖ ವಿಧವಾಗಿರ್ತಕ್ಕಂಥ ವಾಯುವಿಕ ಉಸಿರಾಟ ಕ್ರಿಯೆ ಅಥವಾ ಆಮ್ಲಜನಕ ಸಹಿತ ಉಸಿರಾಟದ ಕ್ರಿಯೆಯ ಬಗ್ಗೆ ನಾವು ನೋಡೋಣ. ವಾಯುವಿಕ ಉಸಿರಾಟ ಕ್ರಿಯೆ ಅಥವಾ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆ ಎರಡೂ ಒಂದೇ ಆಗಿದೆ ವಿದ್ಯಾರ್ಥಿಗಳೇ. ನಾವು ವಾಯುವಿಕ ಉಸಿರಾಟ ಕ್ರಿಯೆಯ ಒಂದು ವ್ಯಾಖ್ಯಾನವನ್ನು ನಾವು ಗಮನಿಸೋಣ. ವಾಯುವಿಕ ಉಸಿರಾಟ ಒಂದು ರೀತಿಯ ಉಸಿರಾಟವಾಗಿದ್ದು ಇದರಲ್ಲಿ ಆಹಾರ ಪದಾರ್ಥಗಳು, ಅದರಲ್ಲಿ ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್ಗಳು ಆಮ್ಲಜನಕದ ಸಹಾಯದಿಂದ ಸಂಪೂರ್ಣವಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಉತ್ಕರ್ಷಣೆ ಹೊಂದುವ ಮತ್ತು ರಾಸಾಯನಿಕ ಶಕ್ತಿಯನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆಗೆ ವಾಯುವಿಕ ಉಸಿರಾಟ ಕ್ರಿಯೆ ಎಂದು ಕರೆಯಲಾಗುತ್ತದೆ. ವಿದ್ಯಾರ್ಥಿಗಳು ನೋಡಿ, ವಾಯುವಿಕ ಉಸಿರಾಟ ಒಂದು ರೀತಿಯಾದ ಉಸಿರಾಟವಾಗಿದ್ದು ಇದರಲ್ಲಿ ಆಹಾರ ಪದಾರ್ಥಗಳು ಅಂದ್ರೆ ನಾವು ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಅದರಲ್ಲಿ ಪ್ರಮುಖವಾಗಿ ಕಾರ್ಬೋಹೈಡ್ರೇಟ್ಗಳು. ಈ ಕಾರ್ಬೋಹೈಡ್ರೇಟ್ಗಳನ್ನ ಶಕ್ತಿ ಉತ್ಪಾದಕಗಳು ಎಂದು ಕರೆಯುತ್ತೇವೆ. ಆ ಕಾರಣಕ್ಕಾಗಿ ಇದರಲ್ಲಿ ಆಹಾರ ಪದಾರ್ಥಗಳು ಅಂದ್ರೆ ಉಸಿರಾಟದ ಕ್ರಿಯೆಯಲ್ಲಿ ಆಹಾರ ಪದಾರ್ಥಗಳು ಆಮ್ಲಜನಕದ ಸಹಾಯದಿಂದ ಸಂಪೂರ್ಣವಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಉತ್ಕರ್ಷಣೆ ಹೊಂದುವ ಮತ್ತು ರಾಸಾಯನಿಕ ಶಕ್ತಿಯನ್ನು ಬಿಡುಗಡೆ ಮಾಡತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವು ವಾಯುವಿಕ ಉಸಿರಾಟ ಎಂದು ಕರೆಯುತ್ತೇವೆ. ಈ ವಾಯುವಿಕ ಉಸಿರಾಟ ಪ್ರಕ್ರಿಯೆಯನ್ನು ನಾವು ಸಮೀಕರಣದ ಮೂಲಕ ಹೀಗೆ ಸಂಕ್ಷೇಪಿಸಬಹುದು ವಿದ್ಯಾರ್ಥಿಗಳೇ. C six H twelve O six plus six C O two six O two arrow mark C six C O two plus six H two O plus ಶಕ್ತಿ. ಅಂದ್ರೆ ಒಂದು ಗ್ಲೂಕೋಸ್ನ ಅಣು ಆರು ಆಕ್ಸಿಜನ್ನಿನ ಅಣುಗಳ ಸಹಾಯದಿಂದ ಉತ್ಕರ್ಷಣೆ ಹೊಂದಿ ಆರು ಕಾರ್ಬನ್ ಡೈಆಕ್ಸೈಡ್ನ ಅಣುಗಳನ್ನು ಮತ್ತು ಆರು ನೀರಿನ ಅಣುಗಳನ್ನು ಜೊತೆಗೆ ಶಕ್ತಿಯನ್ನು ಬಿಡುಗಡೆ ಮಾಡತಕ್ಕಂಥ ಒಂದು ಕ್ರಿಯೆ ಯಾವುದಾಗಿದೆ? ವಾಯುವಿಕ ಉಸಿರಾಟ ಕ್ರಿಯೆಯಾಗಿದೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳೇ, ನಾವೀಗ ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಅಥವಾ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ನೆನಪಿಡಬೇಕಾಗಿರ್ತಕ್ಕಂಥ ಗಮನಿಸಬೇಕಾದ ಕೆಲವು ಪ್ರಮುಖವಾದ ಅಂಶಗಳ ಬಗ್ಗೆ ಗಮನ ಹರಿಸೋಣ. ಮೊದಲನೇದಾಗಿ, ಈ ವಾಯುವಿಕ ಅಥವಾ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯು ಆಮ್ಲಜನಕದ ಸಹಾಯದಿಂದ ನಡೆಯುತ್ತದೆ. ಅಂದ್ರೆ ಈ ಉಸಿರಾಟ ಕ್ರಿಯೆ ನಡೆಯಬೇಕಾದ್ರೆ ಆಮ್ಲಜನಕದ ಅವಶ್ಯಕತೆ ಇರುತ್ತದೆ. ಎರಡನೇದಾಗಿ, ಇದು ಜೀವಕೋಶದ ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಅಂದ್ರೆ ವಾಯುವಿಕ ಉಸಿರಾಟ ಕ್ರಿಯೆ ಅಥವಾ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯು ಜೀವಕೋಶದ ಒಂದು ಪ್ರಮುಖ ಕಣದಂಗವಾಗಿರ್ತಕ್ಕಂಥ ಶಕ್ತಿ ಉತ್ಪಾದಕ ಎಂದು ಕರೆಯಲ್ಪಡ್ತಕ್ಕಂಥ ಕಣದಂಗ ಕಣದಂಗವಾಗಿರುವ ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಇದು ಈ ಪ್ರಕ್ರಿಯೆಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಅಂದ್ರೆ ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಉತ್ಕರ್ಷಣೆಗೊಳ್ಳುತ್ತವೆ, ಜೊತೆಗೆ ಶಕ್ತಿಯ ಬಿಡುಗಡೆ ಕೂಡ ಇರುತ್ತದೆ. ಈ ಪ್ರಕ್ರಿಯೆಯಲ್ಲಿ ಶಕ್ತಿಯು ಎ ಟಿ ಪಿಯ ರೂಪದಲ್ಲಿ ಬಿಡುಗಡೆಯಾಗುತ್ತದೆ. ಎ ಟಿ ಪಿ ಅಂದ್ರೆ ಅಡೆನೋಸೈನ್ ಟ್ರೈಫಾಸ್ಫೇಟ್. ಓಕೆ, ಈ ಶಕ್ತಿ ಬಿಡುಗಡೆಯು ಸಾಮಾನ್ಯವಾಗಿ ಯಾವ ರೂಪದಲ್ಲಿ ಇರುತ್ತದೆ ಅಂದ್ರೆ ಎ ಟಿ ಪಿ ಅಣುಗಳ ರೂಪದಲ್ಲಿ ಬಿಡುಗಡೆಯಾಗುತ್ತದೆ. ಈ ಎ ಟಿ ಪಿ ಅಣುಗಳು ಬಿಡುಗಡೆಯಾದ ಎ ಟಿ ಪಿ ಅಣುಗಳು ಜೀವಕೋಶಕ್ಕೆ ಎಷ್ಟು ಬೇಕೋ ಅಷ್ಟು ಉಪಯೋಗವಾಗಿ ಉಳಿದಿರತಕ್ಕಂಥ ಎ ಟಿ ಪಿ ಅಣುಗಳು ಮೈಟೋಕಾಂಡ್ರಿಯಾದ ಕ್ರಿಸ್ಟೆಗಳಲ್ಲಿ ಸಂಗ್ರಹವಾಗುತ್ತವೆ. ಮೈಟೋಕಾಂಡ್ರಿಯಾದ ಒಂದು ಪ್ರಮುಖವಾದ ರಚನೆ ಭಾಗ ಯಾವುದಪ್ಪ ಅಂದ್ರೆ ಕ್ರಿಸ್ಟೆ ಅಂತ ಹೇಳಿ. ಈ ಮೈಟೋಕಾಂಡ್ರಿಯಾದಲ್ಲಿ ಒಳಪೊರೆಯು ಬೆರಳಿನ ಆಕಾರದಲ್ಲಿ ಮಡಚಿಕೊಂಡು ಕ್ರಿಸ್ಟೆಗಳೆಂಬ ರಚನೆಗಳನ್ನು ಉಂಟು ಮಾಡಿರುತ್ತದೆ. ಅಂತ ಕ್ರಿಸ್ಟೆಗಳಲ್ಲಿ ಈ ಎ ಟಿ ಪಿ ಅಣುಗಳು ಸಂಗ್ರಹವಾಗುತ್ತವೆ. ಆದುದರಿಂದ ಎ ಟಿ ಪಿ ಅಣುಗಳನ್ನು ಜೀವಕೋಶದ ಶಕ್ತಿಯ ಕರೆನ್ಸಿಗಳು ಕೂಡ ಎಂದು ಕರೆಯಲಾಗುತ್ತದೆ. ಏಕೆಂದ್ರೆ ಯಾವಾಗ ಯಾವಾಗ ನಮಗೆ ಆ ಶಕ್ತಿ ಅವಶ್ಯಕತೆ ಇರುತ್ತದೆ ಆ ಸಂದರ್ಭದಲ್ಲಿ ಎ ಟಿ ಪಿ ಅಣುಗಳು ಎ ಡಿ ಪಿ ಅಣುಗಳ ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತವೆ. ಎ ಡಿ ಪಿ ಅಂದ್ರೆ ಅಡೆನೋಸೈನ್ ಡೈಫಾಸ್ಫೇಟ್ ಅಂತಾರೆ. ಈ ಪ್ರಕ್ರಿಯೆಯನ್ನು ನಾವು ಇನ್ನೊಂದು ಸಲ ಸಮೀಕರಣದ ಮೂಲಕ ಈ ರೀತಿ ಸಂಕ್ಷೇಪ ಸಂಕ್ಷೇಪಿಸಬಹುದು ವಿದ್ಯಾರ್ಥಿಗಳೇ. ಕಾರ್ಬನ್ ಆರು ಕಾರ್ಬನ್ನಿನ ಪರಮಾಣುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗ್ಲೂಕೋಸ್ ನೋಡಿ, C six H twelve O six, ಇದು ಆರು ಆಕ್ಸಿಜನ್ನಿನ ಪರಮಾಣುಗಳ ಸಹಾಯದಿಂದ ಏನಾಗುತ್ತದೆ, ಉತ್ಕರ್ಷಣ ಕ್ರಿಯೆಗೆ ಒಳಗಾಗಿ ಆರು ಕಾರ್ಬನ್ ಡೈಆಕ್ಸೈಡ್ ಅಣುಗಳನ್ನ, ಆರು ನೀರಿನ ಅಣುಗಳನ್ನ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಇದು ಈ ವಾಯುವಿಕ ಅಥವಾ ಆಮ್ಲಜನಕ ಸಹಿತ ಉಸಿರಾಟ ಕ್ರಿಯೆಯ ಒಂದು ಆ ಸಮೀಕರಣದ ರೂಪ. ಈ ವಾಯುವಿಕ ಉಸಿರಾಟದ ಕ್ರಿಯೆ ಪ್ರಮುಖವಾಗಿ ಎರಡು ಹಂತಗಳಲ್ಲಿ ನಡೆಯುತ್ತದೆ ವಿದ್ಯಾರ್ಥಿಗಳೇ. ವಾಯುವಿಕ ಉಸಿರಾಟದ ಕ್ರಿಯೆ ಹಂತಗಳ ಬಗ್ಗೆ ನಾವು ಗಮನಿಸೋಣ. ಮೊದಲನೇ ಹಂತ, ಈ ಹಂತದಲ್ಲಿ ಗ್ಲೂಕೋಸ್ ಆರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡಿರ್ತಕ್ಕಂಥ ಗ್ಲೂಕೋಸ್ ಜೀವಕೋಶದ ಕೋಶ ದ್ರವ್ಯದಲ್ಲಿ ಮೂರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಪೈರುವೇಟ್ ಆಗಿ ವಿಭಜನೆಯಾಗುತ್ತದೆ. ಹೌದಾ? ಮೊದಲನೇ ಹಂತದಲ್ಲಿ ಗ್ಲೂಕೋಸ್ ಏನ್ ಮಾಡುತ್ತದೆ, ಜೀವಿಗಳ ಜೀವಕೋಶವನ್ನು ಪ್ರವೇಶಿಸಿದ ನಂತರ ಆರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡಿರ್ತಕ್ಕಂಥ ಈ ಗ್ಲೂಕೋಸ್ ಜೀವಿಗಳ ಜೀವಕೋಶದ ಕೋಶ ದ್ರವ್ಯದಲ್ಲಿ ನಾವು ಸೈಟೋಪ್ಲಾಸಮ್ ಎಂದು ಕೂಡ ಕರೆಯುತ್ತೇವೆ. ಇದರಲ್ಲಿ ಮೂರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಪೈರುವೇಟ್ ಆಗಿ ವಿಭಜನೆ ಆಗುತ್ತದೆ. ಇದು ಮೊದಲನೇ ಹಂತ. ಇದನ್ನು ನಾವು ಈ ರೀತಿ ನಾವು ವ್ಯಾಖ್ಯಾನಿಸಬಹುದು, ಸಂಕ್ಷೇಪಿಸಬಹುದು. ಗ್ಲೂಕೋಸ್ ಇದು ಜೀವಕೋಶದ ಕೋಶ ದ್ರವ್ಯದಲ್ಲಿ ಏನಾಗಿ ಪರಿವರ್ತನೆ ಆಗುತ್ತದೆ, ಮೂರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಪೈರುವೇಟ್ ಆಗಿ ಪರಿವರ್ತನೆ ಆಗುತ್ತದೆ. ಈ ಒಂದು ಪ್ರಕ್ರಿಯೆಗೆ ನಾವೇನು ಕರಿತೇವೆ, ಗ್ಲೈಕೋಲೈಸಿಸ್ ಎಂದು ಕರೆಯುತ್ತೇವೆ. ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಜೀವಿಗಳ ಜೀವಕೋಶದ ಕೋಶ ದ್ರವ್ಯದಲ್ಲಿ ಆರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡಿರುವ ಗ್ಲೂಕೋಸ್ ಮೂರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಪೈರುವೇಟ್ ಆಗಿ ಪರಿವರ್ತನೆ ಆಗತಕ್ಕಂತ ಈ ಒಂದು ಕ್ರಿಯೆಗೆ ಹಂತಕ್ಕೆ ನಾವೆಂದು ಕರಿತೇವೆ, ಗ್ಲೈಕೋಲೈಸಿಸ್ ಎಂದು ಕೂಡ ಕರೆಯುತ್ತೇವೆ. ಇನ್ನ ಎರಡನೇ ಹಂತವನ್ನು ನೋಡೋಣ. ಈ ಎರಡನೇ ಹಂತದಲ್ಲಿ ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಪೈರುವೇಟ್ ನಂತರ ಏನಾಗುತ್ತದೆ, ಜೀವಕೋಶದ ಮೈಟೋಕಾಂಡ್ರಿಯಾದ ಒಳಗಡೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಆಕ್ಸಿಜನ್ನಿನ ಸಹಾಯದಿಂದ ವಿಭಜಿಸಲ್ಪಡುತ್ತದೆ ಮತ್ತು ಇದು ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಇಲ್ಲಿ ಎ ಟಿ ಪಿಯ ರೂಪದಲ್ಲಿ ಶಕ್ತಿಯು ಉತ್ಪತ್ತಿಯಾಗುತ್ತದೆ. ಅಂದ್ರೆ ಮೈಟೋಕಾಂಡ್ರಿಯಾದಲ್ಲಿ ಎ ಟಿ ಪಿಯ ರೂಪದಲ್ಲಿ ಶಕ್ತಿ ಬಿಡುಗಡೆಯಾಗುತ್ತದೆ. ಇದು ವಾಯುವಿಕ ಉಸಿರಾಟ ಕ್ರಿಯೆಯ ಪ್ರಮುಖವಾದ ಎರಡು ಹಂತಗಳು. ಈ ಎರಡ್ ಎರಡನೇ ಹಂತವನ್ನು ನಾವು ಈ ರೀತಿ ಸಂಕ್ಷೇಪಿಸಬಹುದು ವಿದ್ಯಾರ್ಥಿಗಳೇ. ಈ ಪೈರುವೇಟ್ ಮೈಟೋಕಾಂಡ್ರಿಯಾದಲ್ಲಿ ಏನಾಗಿ ಪರಿವರ್ತನೆ ಆಗುತ್ತದೆ, ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತದೆ. ಜೊತೆಗೆ ಮೈಟೋಕಾಂಡ್ರಿಯಾದಲ್ಲೇ ನೀರಾಗಿ ಪರಿವರ್ತನೆ ಆಗುತ್ತದೆ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಎ ಟಿ ಪಿ ಅಣುಗಳ ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಈ ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಬಿಡುಗಡೆ ಆಗತಕ್ಕಂತ ಶಕ್ತಿ ಅಣುಗಳೆಷ್ಟಂದ್ರೆ ಮೂವತ್ತಾರು ಅಣುಗಳಷ್ಟು ಎ ಟಿ ಪಿಯ ಶಕ್ತಿ ಎ ಟಿ ಪಿಯ ರೂಪದಲ್ಲಿ ಶಕ್ತಿ ಬಿಡುಗಡೆ ಆಗುತ್ತದೆ. ನೆನಪಿಟ್ಕೊಳ್ಳಿ, ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಶಕ್ತಿ ಪ್ರಮಾಣ ಅತ್ಯಂತ ಹೆಚ್ಚಾಗಿರುತ್ತದೆ. ಇದು ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ನಡೆಯತಕ್ಕಂತ ಹಂತಗಳಾದ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ವಾಯುವಿಕ ಉಸಿರಾಟದ ನಂತರ ಉಸಿರಾಟದ ಇನ್ನೊಂದು ವಿಧವಾಗಿರುವ ಅವಾಯುವಿಕ ಉಸಿರಾಟ ಅಥವಾ ಆಕ್ಸಿಜನ್ ರಹಿತ ಉಸಿರಾಟದ ಬಗ್ಗೆ ನಾವೀಗ ಗಮನಿಸೋಣ. ಇದನ್ನು ನಾವು ವ್ಯಾಖ್ಯಾನಿಸುವುದಾದರೆ, ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಜೀವಕೋಶಗಳು ಗ್ಲೂಕೋಸ್ ಅನ್ನು ವಿಭಜಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಉಸಿರಾಟದ ಒಂದು ವಿಧಕ್ಕೆ ಅವಾಯುವಿಕ ಉಸಿರಾಟ ಎಂದು ಕರೆಯುತ್ತೇವೆ. ನೋಡಿ, ಆಮ್ಲಜನಕ ಇರಲಾರದಂತ ಸನ್ನಿವೇಶಗಳೇನೆಂದ್ರೆ ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಜೀವಿಗಳ ಜೀವಕೋಶಗಳು ಗ್ಲೂಕೋಸ್ ಅನ್ನು ವಿಭಜಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಉಸಿರಾಟದ ಒಂದು ವಿಧಕ್ಕೆ ಅವಾಯುವಿಕ ಉಸಿರಾಟ ಎನ್ನುವರು. ಇದರಿಂದ ನಮಗೆ ತಿಳಿಯುವುದೇನೆಂದ್ರೆ, ಕೇವಲ ಆಮ್ಲಜನಕದ ಉಪಸ್ಥಿತಿಯಲ್ಲಿ ಅಷ್ಟೇ ಉಸಿರಾಟ ನಡೆಯುವುದಿಲ್ಲ, ಆಮ್ಲಜನಕದ ಇಲ್ಲದಂತ ಸನ್ನಿವೇಶಗಳಲ್ಲಿ ಕೂಡ ಜೀವಿಗಳಲ್ಲಿ ಉಸಿರಾಟ ಕ್ರಿಯೆ ನಡೆಯುತ್ತಾ ಇರುತ್ತದೆ ಅನ್ನೋದನ್ನು. ಈ ಅವಾಯುವಿಕ ಉಸಿರಾಟ ಕ್ರಿಯೆ ಪ್ರಮುಖವಾಗಿ ಮಾನವನ ಸ್ನಾಯುಗಳಲ್ಲಿ ಅಂದ್ರೆ ಪ್ರಾಣಿಗಳ ಸ್ನಾಯುಗಳಲ್ಲಿ ಕೂಡ ನಡೆಯುತ್ತದೆ. ನೋಡಿ, ನಮ್ಮ ದೇಹದ ಎಲ್ಲಾ ಜೀವಕೋಶಗಳಲ್ಲಿ ವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ, ಸ್ನಾಯುಗಳಲ್ಲಿ ಕೂಡ ವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಸ್ನಾಯುಗಳಲ್ಲಿ ಅವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ. ಯಾವಾಗಂದ್ರೆ ನಾವು ಅತಿಯಾದ ಪ್ರಯಾಸದಾಯಕವಾದ ಕೆಲಸಗಳನ್ನ ಅಥವಾ ಎಕ್ಸರ್ಸೈಸ್ ಅನ್ನ ಮಾಡಿದಾಗ ಅಲ್ಲಿ ಆಕ್ಸಿಜನ್ನಿನ ಕೊರತೆ ಉಂಟಾದರೆ ನಮ್ಮ ಸ್ನಾಯುಗಳಲ್ಲಿ ಅವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ. ಆಮ್ಲಜನಕದ ಕೊರತೆಯಿಂದ ಕಠಿಣ ವ್ಯಾಯಾಮದ ವೇಳೆ ಸ್ನಾಯುಗಳಲ್ಲಿ ಅವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ. ಇದನ್ನು ನಾವು ಈ ರೀತಿ ವ್ಯಾಖ್ಯಾನಿಸಬಹುದು ಅಥವಾ ಇದನ್ನು ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ಈ ರೀತಿ ನಾವು ಸಮೀಕರಣದ ಮೂಲಕ ನಾವು ಈ ರೀತಿ ತೋರಿಸಬಹುದು. ವಿದ್ಯಾರ್ಥಿಗಳೇ, ನಮ್ಮ ಸ್ನಾಯುಗಳಲ್ಲಿ ಆಕ್ಸಿಜನ್ನಿನ ಕೊರತೆ ಇದ್ದಾಗ ಗ್ಲೂಕೋಸ್ ಏನಾಗಿ ಪರಿವರ್ತನೆ ಆಗುತ್ತದೆ? ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯಾಗಿ ಪರಿವರ್ತನೆ ಆಗುತ್ತದೆ. ಈ ಲ್ಯಾಕ್ಟಿಕ್ ಆಮ್ಲ ಒಂದು ಅನುಪಯುಕ್ತವಾದ ಅಥವಾ ವ್ಯರ್ಥ ಪದಾರ್ಥವಾಗಿದ್ದು ನಮ್ಮ ದೇಹದಿಂದ ಇದನ್ನು ಹೊರ ಹಾಕಲೇಬೇಕು. ಇಲ್ಲದೇ ಇದ್ದರೆ ಇದು ನಮ್ಮ ದೇಹದಲ್ಲಿ ಸ್ನಾಯುಗಳಲ್ಲಿ ಶೇಖರಣೆಯಾದರೆ ನಮ್ಮ ದೇಹಕ್ಕೆ ಕೆಲವು ಅಪಾಯಗಳು ಒದಗುವ ಸನ್ನಿವೇಶಗಳು ಇರುತ್ತವೆ. ಅಪಾಯ ಅಂದ್ರೆ ಅಂತ ಗಂಭೀರವಾದ ಯಾವುದೇ ಅಪಾಯಗಳಲ್ಲ, ಸ್ನಾಯುಗಳ ಸೆಳೆತ, ತೀವ್ರವಾದ ಸ್ನಾಯುಗಳ ನೋವು, ಇಂಥ ಸಮಸ್ಯೆಗಳು ನಾವು ಆಕ್ಸಿಜನ್ನಿನ ಕೊರತೆಯಿಂದ ಕಠಿಣ ವ್ಯಾಯಾಮದ ವೇಳೆ ಈ ಅವಾಯುವಿಕ ಉಸಿರಾಟ ಕ್ರಿಯೆ ಸ್ನಾಯುಗಳಲ್ಲಿ ನಡೆದರೆ ಇಂತಹ ಸಮಸ್ಯೆಗಳನ್ನು ನಾವು ಅನುಭವಿಸಬೇಕಾಗುತ್ತದೆ. ಗ್ಲೂಕೋಸ್ ಇದೆ ನೋಡಿ, C six H twelve O six, ಇದು ಲ್ಯಾಕ್ಟಿಕ್ ಆಮ್ಲದ ಎರಡು ಅಣುಗಳನ್ನು ಉತ್ಪತ್ತಿ ಮಾಡುತ್ತದೆ. ಆಕ್ಸಿಜನ್ನಿನ ಕೊರತೆಯಿಂದ ಸೈಟೋಪ್ಲಾಸಂನಲ್ಲಿ, ಜೀವಕೋಶದ ಸೈಟೋಪ್ಲಾಸಂನಲ್ಲಿ ಲ್ಯಾಕ್ಟಿಕ್ ಆಮ್ಲದ ಎರಡು ಅಣುಗಳ ಜೊತೆಗೆ ಎರಡು ಎ ಟಿ ಪಿ ಅಣುಗಳನ್ನು ಬಿಡುಗಡೆ ಮಾಡುತ್ತದೆ. ಅಂದ್ರೆ ಅವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಶಕ್ತಿಯ ಪ್ರಮಾಣ ಕಡಿಮೆಯಾಗಿರುತ್ತದೆ. ಮಾನವನ ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ನಿನ ಕೊರತೆಯಿಂದ ಅವಾಯುವಿಕ ಉಸಿರಾಟ ಕ್ರಿಯೆ ನಡೆದರೆ ಈಸ್ಟ್ನಂತ ಜೀವಕೋಶಗಳಲ್ಲಿ ಅನ್ಏರೋಬಿಕ್ ಉಸಿರಾಟ ಅಂದ್ರೆ ಅವಾಯುವಿಕ ಉಸಿರಾಟ ಕ್ರಿಯೆ ನಡೆಯುತ್ತದೆ. ಈಸ್ಟ್ ಒಂದು ರೀತಿಯಾದ ಶಿಲೀಂಧ್ರಗಳಾಗಿದ್ದು ಇವುಗಳು ಆಕ್ಸಿಜನ್ನಿನ ಸಹಾಯವಿಲ್ಲದೆ ಉಸಿರಾಟವನ್ನು ನಡೆಸ್ತಕ್ಕಂತ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಇಲ್ಲಿ ಏನಾಗುತ್ತದೆ ಅನ್ನೋದ್ರ ಬಗ್ಗೆ ನಾವು ಗಮನಿಸೋಣ ವಿದ್ಯಾರ್ಥಿಗಳೇ. ಇದು ಈಸ್ಟ್ ಜೀವಕೋಶಗಳ ಕೋಶ ದ್ರವ್ಯದಲ್ಲಿ ಆಕ್ಸಿಜನ್ನಿನ ಕೊರತೆಯಿಂದ ಅಥವಾ ಆಮ್ಲಜನಕದಿಂದ ನಡೆ ಕೊರತೆಯಿಂದ ಅಥವಾ ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ನಡೆಯತಕ್ಕಂತ ಒಂದು ಉಸಿರಾಟದ ವಿಧವಾಗಿದೆ.
ಈ ಈಸ್ಟ್ ಕೋಶಗಳಲ್ಲಿ ಗ್ಲೂಕೋಸ್ ಪ್ರವೇಶಿಸಿದಾಗ ಗ್ಲೂಕೋಸ್ ಮೊದಲು ಏನಾಗಿ ಪರಿವರ್ತನೆ ಆಗುತ್ತದೆ ಅಂದ್ರೆ ಕೋಶ ದ್ರವ್ಯದಲ್ಲಿ ಎಥೆನಾಲ್ ಮತ್ತು ಇಂಗಾಲದ ಡೈಆಕ್ಸೈಡ್ ಪ್ಲಸ್ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಇದನ್ನು ನಾವು ಈ ರೀತಿ ಸಮೀಕರಣ ರೂಪದಲ್ಲಿ ತೋರಿಸಬಹುದು. C six H twelve O six arrow mark two C two H five H, ಇದು ಎಥೆನಾಲ್ನ ಒಂದು ಅಣುಸೂತ್ರ. ಎರಡು ಅಣುಗಳಷ್ಟು ಎಥೆನಾಲ್ ಅಥವಾ ಇಥೈಲ್ ಆಲ್ಕೋಹಾಲ್ ಬಿಡುಗಡೆ ಆಗುತ್ತದೆ ಮತ್ತು ಎರಡು ಕಾರ್ಬನ್ ಡೈಆಕ್ಸೈಡ್ ಅಣುಗಳು ಬಿಡುಗಡೆ ಆಗುತ್ತವೆ. ಜೊತೆಗೆ ಎರಡು ಎ ಟಿ ಪಿ ಅಣುಗಳು ಈ ಒಂದು ಪ್ರಕ್ರಿಯೆಯಲ್ಲಿ ಈಸ್ಟ್ ಜೀವಕೋಶಗಳಲ್ಲಿ ನಡೆಯುವ ಅವಾಯುಕ ಉಸಿರಾಟ, ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ನಡೆಯುವ ಅವಾಯುಕ ಉಸಿರಾಟದ ಕ್ರಿಯೆಯಲ್ಲಿ ಬಿಡುಗಡೆಯಾಗುತ್ತವೆ. ಗ್ಲೂಕೋಸ್ ಅನ್ನು ಎಥೆನಾಲ್ ಇಂಗಾಲದ ಡೈಆಕ್ಸೈಡ್ ಆಗಿ ಪರಿವರ್ತಿಸುವ ಮತ್ತು ಆಕ್ಸಿಜನ್ನಿನ ಕೊರತೆಯಿಂದ ಈಸ್ಟ್ ಜೀವಕೋಶಗಳ ಕೋಶ ದ್ರವ್ಯದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆಯನ್ನು ನಾವು ಹುದುಗುವಿಕೆ ಎಂದು ಕರೆಯುತ್ತೇವೆ. ಇದಕ್ಕೆ ಫರ್ಮೆಂಟೇಷನ್ ಎಂದು ಕೂಡ ಕರೆಯುತ್ತಾರೆ. ನೋಡಿ ವಿದ್ಯಾರ್ಥಿಗಳು, ಇದು ಕೂಡ ಬಹಳ ಪ್ರಮುಖವಾದದ್ದು. ಗ್ಲೂಕೋಸ್ ಅನ್ನು ಎಥೆನಾಲ್ ಇಂಗಾಲದ ಡೈಆಕ್ಸೈಡ್ ಆಗಿ ಪರಿವರ್ತಿಸುವ ಮತ್ತು ಆಕ್ಸಿಜನ್ನಿನ ಕೊರತೆಯಿಂದ ಈಸ್ಟ್ ಜೀವಕೋಶಗಳ ಕೋಶ ದ್ರವ್ಯದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಪ್ರಕ್ರಿಯೆಗೆ ನಾವು ಹುದುಗುವಿಕೆ ಎಂದು ಕರೆಯುತ್ತೇವೆ. ಹೌದಾ? ಇದು ಸಾಮಾನ್ಯವಾಗಿ ನಾವು ನೋಡಬಹುದು, ನಮ್ಮ ಮನೆಗಳಲ್ಲಿ ನಾವು ಇದನ್ನು ದಿನನಿತ್ಯಲೂ ಗಮನಿಸ್ತಾ ಇರ್ತೇವೆ. ನಮ್ಮ ಮನೆಗಳಲ್ಲಿ ನಮ್ಮ ತಾಯಿಯಂದಿರು ಅಥವಾ ನಮ್ಮ ಮನೆಗಳಲ್ಲಿ ನಮ್ಮ ಸಹೋದರಿಯರು ಇಡ್ಲಿ ಮತ್ತು ದೋಸೆ ಹಿಟ್ಟುಗಳನ್ನು ಮಾಡುವಾಗ ರಾತ್ರಿ ವೇಳೆಯಲ್ಲಿ ಅಕ್ಕಿ ಹಿಟ್ಟನ್ನು ರುಬ್ಬಿ ಇಟ್ಟಾಗ ಮುಂಜಾನೆ ವೇಳೆಗೆ ಅದೇನಾಗಿರ್ತದೆ, ಉಬ್ಬಿಕೊಂಡಿರುತ್ತದೆ. ಜೊತೆಗೆ ಹಿಟ್ಟು ಹುಳಿಯಾಗಿರುತ್ತದೆ. ಇದಕ್ಕೆ ಕಾರಣ ಗಾಳಿಯಲ್ಲಿರ್ತಕ್ಕಂಥ ಈಸ್ಟ್ ಜೀವಕೋಶಗಳು ಹಿಟ್ಟನ್ನು ಸೇರಿ ಆ ಹಿಟ್ಟಿನಲ್ಲಿರ್ತಕ್ಕಂಥ ಗ್ಲೂಕೋಸ್ ಅನ್ನು ಎಥೆನಾಲ್ ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತಿಸುತ್ತವೆ. ಈ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುವುದರಿಂದ ಹಿಟ್ಟು ಊದಿಕೊಳ್ಳುತ್ತದೆ. ಜೊತೆಗೆ ಹುಳಿಯಾಗಲು ಕಾರಣ ಎಥೆನಾಲ್ ಬಿಡುಗಡೆ ಆಗಿರುವುದರಿಂದ. ಇದು ಆಕ್ಸಿಜನ್ನಿನ ಕೊರತೆಯಿಂದ ಆಕ್ಸಿಜನ್ನಿನ ಅನು ಅನುಪಸ್ಥಿತಿಯಲ್ಲಿ ನಡೆಯತಕ್ಕಂಥ ಒಂದು ಪ್ರಕ್ರಿಯೆಗೆ ಇದಕ್ಕೆ ನಾವು ಏನ್ ಕರೆಯುತ್ತೇವೆ, ಹುದುಗುವಿಕೆ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ನಾವೀಗ ಅವಾಯುಕ ಉಸಿರಾಟ ಕ್ರಿಯೆಯ ಹಂತಗಳ ಬಗ್ಗೆ ನೋಡೋಣ. ಇಲ್ಲಿಯೂ ಕೂಡ ಇದು ಎರಡು ಹಂತಗಳಲ್ಲಿ ನಡೆಯುತ್ತದೆ. ವಾಯುವಿಕ ಉಸಿರಾಟ ಕ್ರಿಯೆಯಂತೆ ಅವಾಯುಕ ಉಸಿರಾಟ ಕ್ರಿಯೆಯು ಕೂಡ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಮೊದಲನೇ ಹಂತದಲ್ಲಿ ಅಂದ್ರೆ ಈ ಹಂತದಲ್ಲಿ ಜೀವಕೋಶದ ಕೋಶ ದ್ರವ್ಯದಲ್ಲಿ ಆರು ಕಾರ್ಬನ್ ಪರಮಾಣುಗಳಿಂದಾದ ಗ್ಲೂಕೋಸ್ ಮೂರು ಕಾರ್ಬನ್ ಪರಮಾಣುಗಳಿಂದಾದ ಪೈರುವೇಟ್ ಆಗಿ ಪರಿವರ್ತನೆ ಆಗುತ್ತದೆ. ಅಂದ್ರೆ ಕೋಶ ದ್ರವ್ಯದಲ್ಲಿ ಅಂದ್ರೆ ಗ್ಲೈಕೋಲೈಸಿಸ್, ಇಲ್ಲಿಯೂ ಕೂಡ ಗ್ಲೈಕೋಲೈಸಿಸ್ ನಡೆಯುತ್ತದೆ. ಅಂದ್ರೆ ಕಾರ್ಬನಿನ ಪರಮಾಣುಗಳು ಆರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಗ್ಲೂಕೋಸ್ ಮೂರು ಕಾರ್ಬನಿನ ಪರಮಾಣುಗಳನ್ನು ಒಳಗೊಂಡ ಪೈರುವೇಟ್ ಆಗಿ ಪರಿವರ್ತನೆ ಆಗತಕ್ಕಂಥ ಒಂದು ಪ್ರಕ್ರಿಯೆಗೆ ಗ್ಲೈಕೋಲೈಸಿಸ್ ಎಂದು ಕರೆಯುತ್ತೇವೆ. ಈ ಮೊದಲನೇ ಹಂತ ಎರಡೂ ಜೀವಕೋಶಗಳಲ್ಲಿ ಅಂದ್ರೆ ಎರಡು ರೀತಿಯಾದ ಉಸಿರಾಟದ ಕ್ರಿಯೆಗಳಲ್ಲಿ ಸಾಮಾನ್ಯವಾದದ್ದು, ವಾಯುವಿಕ ಮತ್ತು ಅವಾಯುವಿಕ. ಇನ್ನ ಇದರ ನಾವು ಒಂದು ಆ ಸಮೀಕರಣದ ರೂಪದ ಹೇಳಿಕೆಯನ್ನು ನೋಡೋಣ. ಗ್ಲೂಕೋಸ್ ಏನಾಗುತ್ತದೆ, ಕೋಶ ದ್ರವ್ಯದಲ್ಲಿ ಪೈರುವೇಟ್ ಆಗಿ ಪರಿವರ್ತನೆ ಆಗುತ್ತೆ. ಇದಕ್ಕೆ ನಾವೇನ್ ಕರಿತೇವೆ, ಗ್ಲೈಕೋಲೈಸಿಸ್ ಎಂದು ಕರಿತೇವೆ. ಇದು ಮೊದಲನೇ ಹಂತವಾಯಿತು. ಎರಡನೇ ಹಂತದಲ್ಲಿ, ಈ ಹಂತದಲ್ಲಿ ಈಸ್ಟ್ ಜೀವಕೋಶಗಳಲ್ಲಿ ಪೈರುವಿಕ್ ಆಮ್ಲ ಅಥವಾ ಪೈರುವೇಟ್ ಎಥೆನಾಲ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿಯಾಗಿ ವಿಭಜಿಸುವುದು ಹಾಗೂ ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯಾಗಿ ವಿಭಜಿಸುವುದು. ಇದು ಎರಡನೇ ಹಂತ. ನೋಡಿ, ಈಸ್ಟ್ ಜೀವಕೋಶಗಳಲ್ಲಿ ಪೈರುವೇಟ್ ಏನಾಗಿ ಪರಿವರ್ತನೆ ಆಗುತ್ತದೆ? ಎಥೆನಾಲ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿಯಾಗಿ ಪರಿವರ್ತನೆ ಆದರೆ ಅಥವಾ ವಿಭಜಿಸಿದರೆ, ಇದು ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ನಿನ ಕೊರತೆ ಇದ್ದಾಗ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಇದನ್ನು ನಾವು ಈ ರೀತಿಯಾಗಿ ಸಂಕ್ಷೇಪಿಸಬಹುದು. ಪೈರುವೇಟ್ ಈಸ್ಟ್ ಕೋಶಗಳಲ್ಲಿ ethanol plus carbon dioxide plus ಶಕ್ತಿಯಾಗಿ ಬಿಡುಗಡೆ ಆಗ್ತದೆ. ಈ ಒಂದು ಪ್ರಕ್ರಿಯೆಗೆ ಏನು ಕರೀತೇವೆ? ಹುದುಗುವಿಕೆ ಎಂದು ಕರೆಯುತ್ತೇವೆ. ಅದೇ ರೀತಿ ಈಸ್ಟ್ ಕೋಶವು ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ನಿನ ಕೊರತೆ ಇದ್ದಾಗ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಅವಾಯುವಿಕ ಅಥವಾ ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ ಪ್ರಯಾಸದ ವ್ಯಾಯಾಮದ ಸಮಯದಲ್ಲಿ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗುತ್ತದೆ. ಈ ಲ್ಯಾಕ್ಟಿಕ್ ಆಮ್ಲವನ್ನು ನಂತರ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾಗಿ ಪರಿವರ್ತಿಸಬೇಕು ಅಥವಾ ಉತ್ಕರ್ಷಿಸಬೇಕು. ಏಕೆಂದರೆ ಇದು ತ್ಯಾಜ್ಯ ಉತ್ಪನ್ನವಾಗಿರುವುದರಿಂದ ಇದು ನಮ್ಮ ಸ್ನಾಯುಗಳ ಸೆಳೆತ ಮತ್ತು ತೀವ್ರವಾದ ನೋವಿಗೆ ಏನಾಗುತ್ತದೆ? ಕಾರಣವಾಗುತ್ತದೆ. ಆದುದರಿಂದ ಈ ಲ್ಯಾಕ್ಟಿಕ್ ಆಮ್ಲವನ್ನು ನಮ್ಮ ದೇಹದಿಂದ ಹೊರಗೆ ಹಾಕಬೇಕಾದರೆ ನಾವೇನ್ ಮಾಡಬೇಕು? ಪ್ರತಿ ಕಠಿಣವಾದ ವ್ಯಾಯಾಮದ ಸಂದರ್ಭದಲ್ಲಿ ಅಥವಾ ಈ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗದಂತೆ ತಡೆಗಟ್ಟಬೇಕಾದರೆ ಪ್ರತಿ ಕಠಿಣವಾದ ವ್ಯಾಯಾಮದ ಸಂದರ್ಭದಲ್ಲಿ ದೀರ್ಘವಾದ ಉಸಿರಾಟವನ್ನು ನಾವು ಮಾಡಬೇಕು. ಇದರಿಂದಾಗಿ ನಮ್ಮ ಸ್ನಾಯುಗಳಲ್ಲಿ ಆಕ್ಸಿಜನ್ನಿನ ಕೊರತೆ ಉಂಟಾಗದಂತೆ ನೋಡಿಕೊಂಡು ಬಿಡುಗಡೆಯಾಗುವ ಲ್ಯಾಕ್ಟಿಕ್ ಆಮ್ಲದ ಉತ್ಪತ್ತಿಯನ್ನು ಏನ್ ಮಾಡ್ಬೋದು ನಾವು? ತಡೆಗಟ್ಟಬಹುದು. ಒಂದು ವೇಳೆ ಈ ಲ್ಯಾಕ್ಟಿಕ್ ಆಮ್ಲ ನಮ್ಮ ಸ್ನಾಯುಗಳಲ್ಲಿ ಹಾಗೆ ಉಳಿದುಕೊಂಡರೆ ಅದು ನಮ್ಮ ಸ್ನಾಯುಗಳ ಸೆಳೆತ ಮತ್ತು ತೀವ್ರವಾದ ನೋವಿಗೆ ಕಾರಣವಾಗುತ್ತದೆ. ನಾವು ಇದರ ಒಂದು ಸಾಮಾನ್ಯವಾಗಿ ಕಠಿಣವಾದ ಪ್ರಯಾಸದ ಸಂದರ್ಭದಲ್ಲಿ ಹೇಗೆ ನಮ್ಮ ಸ್ನಾಯುಗಳು ಕಠಿಣವಾದ ಅಭ್ಯಾಸ ಮಾಡುವಾಗ ನಮ್ಮ ಸ್ನಾಯುಗಳು ಸೆಳೆತಕ್ಕೆ ಒಳಗಾಗುವುದನ್ನು ನಾವು ಕೆಲವು ಸಂದರ್ಭದಲ್ಲಿ ನೋಡಬಹುದು. ನೋಡಿ, ಅತ್ಯಂತ ದೀರ್ಘವಾದ ಕಠಿಣವಾದ ವ್ಯಾಯಾಮ ಮಾಡಿದಾಗ ನಮ್ಮ ಸ್ನಾಯುಗಳಲ್ಲಿ ಏನಾಗುತ್ತದೆ? ಆಕ್ಸಿಜನ್ನಿನ ಕೊರತೆ ಉಂಟಾಗುತ್ತದೆ. ಅಂತ ಸಂದರ್ಭಗಳಲ್ಲಿ ಏನಾಗಬಹುದು? ಸ್ನಾಯುಗಳ ಸೆಳೆತ ಅಥವಾ ತೀವ್ರವಾದ ನೋವಿಗೆ ಕಾರಣವಾಗಬಹುದು. ಅದಕ್ಕಾಗಿ ಯಾವುದೇ ಕಠಿಣವಾದ ಅಭ್ಯಾಸವನ್ನು ಮಾಡ್ತಕ್ಕಂಥ ಆ ಅಥ್ಲೀಟ್ಗಳು ಅಥವಾ ಕ್ರೀಡಾಪಟುಗಳು ಆಗಾಗ ನಾವು ದೀರ್ಘವಾದ ಉಸಿರನ್ನು ಎಳೆದುಕೊಳ್ಳುವುದನ್ನು ನೋಡುತ್ತೇವೆ. ಇದರಿಂದಾಗಿ ಸ್ನಾಯುಗಳಲ್ಲಿ ಆಕ್ಸಿಜನ್ ಕೊರತೆ ಆಗದೆ ಲ್ಯಾಕ್ಟಿಕ್ ಆಮ್ಲದ ಬಿಡುಗಡೆಯಾಗುವಿಕೆಯನ್ನು ತಡೆಗಟ್ಟಬಹುದು. ಈಗ ಏರೋಬಿಕ್ ಮತ್ತು ಅನ್ಏರೋಬಿಕ್ ಉಸಿರಾಟ ಕ್ರಿಯೆಗಳ ನಡುವಿನ ವ್ಯತ್ಯಾಸಗಳು ಅಂದ್ರೆ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ ಕ್ರಿಯೆಗಳ ನಡುವಿನ ವ್ಯತ್ಯಾಸಗಳನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸಗಳಲ್ಲಿ ಮೊದಲನೇದಾಗಿ ವಾಯುವಿಕ ಉಸಿರಾಟ ಕ್ರಿಯೆಯು ಆಕ್ಸಿಜನ್ನಿನ ಸಹಾಯದಿಂದ ನಡೆಯುತ್ತದೆ, ಅವಾಯುವಿಕ ಉಸಿರಾಟ ಕ್ರಿಯೆಯು ಆಕ್ಸಿಜನ್ನಿನ ಸಹಾಯದಿಂದ ನಡೆಯುವುದಿಲ್ಲ. ಎರಡನೇದಾಗಿ ಇದು ವಾಯುವಿಕ ಉಸಿರಾಟ ಕ್ರಿಯೆಯು ಜೀವಕೋಶಗಳು ಮತ್ತು ಮಾಧ್ಯಮಗಳ ನಡುವೆ ಅನಿಲಗಳ ವಿನಿಮಯವನ್ನು ಒಳಗೊಂಡಿರುತ್ತದೆ. ನೋಡಿ, ವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಏನಾಗಿರುತ್ತದೆ? ಜೀವಿಗಳ ದೇಹದ ಜೀವಕೋಶಗಳು ಮತ್ತು ದೇಹದ ಹೊರಗಡೆ ಇರುವ ಮಾಧ್ಯಮಗಳ ನಡುವೆ, ಜೀವಕೋಶಗಳ ಹೊರಗಡೆ ಇರುವ ಮಾಧ್ಯಮಗಳ ನಡುವೆ ಅನಿಲಗಳ ವಿನಿಮಯ ಕ್ರಿಯೆಯನ್ನು ಒಳಗೊಂಡಿರುತ್ತದೆ. ಆದರೆ ಅವಾಯುವಿಕ ಉಸಿರಾಟ ಕ್ರಿಯೆಯಲ್ಲಿ ಅನಿಲಗಳ ವಿನಿಮಯ ಕ್ರಿಯೆ ಇರುವುದಿಲ್ಲ.
ವಾಯುಕ ಉಸಿರಾಟ ಕ್ರಿಯೆಯು ಜೀವಿಗಳ ಕೋಶದ್ರವ್ಯ ಮತ್ತು ಮೈಟೊಕಾಂಡ್ರಿಯಾಗಳಲ್ಲಿ ನಡೆಯುತ್ತದೆ. ಆದರೆ ಅವಾಯುಕ ಉಸಿರಾಟ ಕ್ರಿಯೆಯು ಕೇವಲ ಕೋಶದ್ರವ್ಯದಲ್ಲಿ ಮಾತ್ರ, ಜೀವಿಗಳ ಕೋಶದ್ರವ್ಯದಲ್ಲಿ ಮಾತ್ರ ನಡೆಯುತ್ತದೆ. ವಾಯುಕ ಉಸಿರಾಟ ಕ್ರಿಯೆಯ ಉತ್ಪನ್ನಗಳೆಂದರೆ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ. ಅವಾಯುಕ ಉಸಿರಾಟ ಕ್ರಿಯೆಯ ಉತ್ಪನ್ನಗಳು ಬೇರೆ ಬೇರೆ ಜೀವಿಗಳಲ್ಲಿ ಬೇರೆ ಬೇರೆ ಆಗಿರುತ್ತವೆ. ಒಂದು ವೇಳೆ ಸ್ನಾಯುಗಳಲ್ಲಿ ನಡೆದರೆ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಬಿಡುಗಡೆ ಆದರೆ, ಈಸ್ಟ್ ಕೋಶಗಳಲ್ಲಿ ಎಥೆನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಇರುತ್ತದೆ, ಅಥವಾ ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಬಿಡುಗಡೆ ಇರುತ್ತದೆ. ಇನ್ನು ವಾಯುಕ ಉಸಿರಾಟ ಕ್ರಿಯೆಯಲ್ಲಿ ಮೂವತ್ತಾರು ಅಣುಗಳಷ್ಟು ಎ ಟಿ ಪಿ ಯ ರೂಪದಲ್ಲಿ ಶಕ್ತಿ ಬಿಡುಗಡೆ ಆಗುತ್ತದೆ. ಅವಾಯುಕ ಉಸಿರಾಟ ಕ್ರಿಯೆಯಲ್ಲಿ ಕೇವಲ ಎರಡು ಅಣುಗಳಷ್ಟು ಎ ಟಿ ಪಿಯ ರೂಪದಲ್ಲಿ ಶಕ್ತಿ ಬಿಡುಗಡೆಯಾಗುತ್ತದೆ. ಇವು ವಾಯುವಿಕ ಮತ್ತು ಅವಾಯುಕ ಅಥವಾ ಆಕ್ಸಿಜನ್ ಸಹಿತ, ಆಕ್ಸಿಜನ್ ರಹಿತ ಅಥವಾ ಏರೋಬಿಕ್ ಮತ್ತು ಅನ್ಏರೋಬಿಕ್ ಉಸಿರಾಟದ ಕ್ರಿಯೆಗಳ ನಡುವಿನ ವ್ಯತ್ಯಾಸಗಳಾಗಿವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಉಸಿರಾಟದ ವಿಧಗಳ ಬಗ್ಗೆ ತಿಳಿದುಕೊಂಡ ನಂತರ ಜೀವಿಗಳಲ್ಲಿ ಅನಿಲಗಳ ವಿನಿಮಯ ಕ್ರಿಯೆಯ ಬಗ್ಗೆ ನಾವು ನೋಡೋಣ. ವಾಯುವಿಕ ಉಸಿರಾಟಕ್ಕೆ ಜೀವಿಗಳಿಗೆ ನಿರಂತರವಾದ ಆಕ್ಸಿಜನ್ನಿನ ಪೂರೈಕೆಯ ಅಗತ್ಯವಿರುತ್ತದೆ. ನೋಡಿ, ವಾಯುವಿಕ ಉಸಿರಾಟ ಕ್ರಿಯೆಯನ್ನು ಕ್ರಿಯೆಯನ್ನು ಯಾವ ಜೀವಿಗಳು ನಡೆಸುತ್ತಾ ಇರುತ್ತವೆಯೋ ಅಂತ ಜೀವಿಗಳಿಗೆ ನಿರಂತರವಾದ ಆಕ್ಸಿಜನ್ನಿನ ಪೂರೈಕೆಯ ಅವಶ್ಯಕತೆ ಇರುತ್ತದೆ ಮತ್ತು ಈ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಮ್ಮ ದೇಹದಿಂದ ಹೊರಹಾಕುವ ಅವಶ್ಯಕತೆ ಕೂಡ ಇರುತ್ತದೆ. ಅದಕ್ಕಾಗಿ ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಮ್ಮ ದೇಹದಿಂದ ಹೊರಹಾಕಲೇಬೇಕಾಗುತ್ತದೆ. ಮತ್ತೊಂದು ಪ್ರಮುಖವಾದ ಈ ಅನಿಲಗಳ ವಿನಿಮಯ ಕ್ರಿಯೆಯಲ್ಲಿ ನಾವು ಗಮನಿಸಬಹುದಾದ ಅಂಶವೆಂದರೆ, ವಿವಿಧ ಜೀವಿಗಳು ಆಕ್ಸಿಜನ್ ಅನ್ನು ಹೀರಿಕೊಳ್ಳಲು ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರಹಾಕಲು ವಿವಿಧ ವಿಧಾನಗಳನ್ನು ಅಥವಾ ಅಂಗಗಳನ್ನು ಬಳಸಿಕೊಳ್ಳುತ್ತವೆ. ಅಂದ್ರೆ ಬೇರೆ ಬೇರೆ ವಿಧಾನಗಳ ಮೂಲಕ ಆಕ್ಸಿಜನ್ ಅನ್ನು ಹೀರಿಕೊಳ್ಳುವ ಮತ್ತು ತಮ್ಮ ದೇಹದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕಲು ಬೇರೆ ಬೇರೆ ಅಂಗಗಳನ್ನು ಹಾಗೂ ಬೇರೆ ಬೇರೆ ವಿಧಾನಗಳನ್ನು ಬೇರೆ ಬೇರೆ ಜೀವಿಗಳು ಬಳಸಿಕೊಳ್ಳುತ್ತವೆ. ನಾವು ಸಾಮಾನ್ಯವಾಗಿ ಏಕಕೋಶೀಯ ಮತ್ತು ಕೆಲವು ಸರಳವಾದ ದೇಹ ರಚನೆಯನ್ನು ಹೊಂದಿರತಕ್ಕಂಥ ಜೀವಿಗಳಲ್ಲಿ ಅನಿಲಗಳ ವಿನಿಮಯಕ್ಕೆ ವಿಸರಣ ವಿಧಾನವನ್ನು ಬಳಸುತ್ತವೆ. ತಮ್ಮ ದೇಹದಲ್ಲಿ ನಡೆಯತಕ್ಕಂಥ ಈ ಅನಿಲಗಳ ವಿನಿಮಯ ಕ್ರಿಯೆಗೆ ಸಾಮಾನ್ಯವಾಗಿ ಏಕಕೋಶೀಯ ಮತ್ತು ಕೆಲವು ಸರಳವಾದ ದೇಹ ರಚನೆಯನ್ನು ಹೊಂದಿರತಕ್ಕಂಥ ಜೀವಿಗಳು, ಉದಾಹರಣೆಗೆ ಅಮೀಬಾ, ಯುಗ್ಲಿನಾ, ಪ್ಯಾರಾಮೀಸಿಯಂ ಇಂಥ ಜೀವಿಗಳು ವಿಸರಣ ಕ್ರಿಯೆ ಮೂಲಕ ಉಸಿರಾಟವನ್ನು ನಡೆಸುತ್ತವೆ. ಸಸ್ಯಗಳು ಕೂಡ ತಮ್ಮ ಎಲೆಗಳಲ್ಲಿರುವ ಸ್ಟೊಮಾಟಗಳ ಮೂಲಕ ಅನಿಲಗಳ ವಿನಿಮಯ ಕ್ರಿಯೆ ನಡೆಸುತ್ತವೆ. ಈ ಕ್ರಿಯೆಯು ಕೂಡ ವಿಸರಣವಾದ ವಿಸರಣದ ಮೂಲಕ ನಡೆಯುವ ಒಂದು ಸಂದರ್ಭವಿರುತ್ತದೆ. ಸಸ್ಯಗಳು ಕೂಡ ವಿಸರಣವನ್ನು ಅನಿಲಗಳ ವಿನಿಮಯಕ್ಕೆ ಬಳಸಿಕೊಳ್ಳುತ್ತವೆ. ಇನ್ನು ಸಂಕೀರ್ಣವಾದ ದೇಹ ರಚನೆಯನ್ನು ಹೊಂದಿರುವ ಪ್ರಾಣಿಗಳಲ್ಲಿ, ಅಂದ್ರೆ ಭೂಚರ ಜೀವಿಗಳಲ್ಲಿ ಮತ್ತು ಸಂಕೀರ್ಣವಾದ ದೇಹ ರಚನೆ ಹೊಂದಿರತಕ್ಕಂಥ ಜಲಚರ ಜೀವಿಗಳಲ್ಲಿ ಉಸಿರಾಟದ ವ್ಯವಸ್ಥೆಯು ಅನಿಲಗಳ ವಿನಿಮಯದ ಕೆಲಸವನ್ನು ಮಾಡುತ್ತದೆ. ಅಂದ್ರೆ ಉಸಿರಾಟದ ವ್ಯವಸ್ಥೆ ಅಂದ್ರೆ ಶ್ವಾಸಾಂಗ ವ್ಯೂಹ ಅಥವಾ ಉಸಿರಾಟದ ವ್ಯೂಹ ಅನಿಲಗಳ ವಿನಿಮಯ ಕ್ರಿಯೆಗೆ ಏನ್ ಮಾಡುತ್ತದೆ, ಸಹಾಯಕಾರಿಯಾಗುತ್ತದೆ.
ಜಲಚರ ಜೀವಿಗಳಾಗಿರ್ತಕ್ಕಂಥ ಮೀನುಗಳು ನೀರಿನಲ್ಲಿ ಕರಗಿದ ರೂಪದಲ್ಲಿರುವ ಆಕ್ಸಿಜನ್ ಅನ್ನು ತಮ್ಮ ದೇಹದಲ್ಲಿರುವ ಉಸಿರಾಟದ ಅಂಗಗಳಾದ ಕಿವಿರುಗಳ ಮೂಲಕ ಪಡೆದುಕೊಳ್ಳುತ್ತವೆ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಮೀನಿನ ಉಸಿರಾಟದ ಅಂಗಗಳು ಯಾವುವು? ಕಿವಿರುಗಳು. ಈ ಕಿವಿರುಗಳಿಗೆ ಎಂತ ಒಂದು ಸಾಮರ್ಥ್ಯ ಇದೆ ಅಂದ್ರೆ ನೀರಿನಲ್ಲಿ ಕರಗಿದ ರೂಪದಲ್ಲಿರುವ ಆಕ್ಸಿಜನ್ ಅನ್ನು ಹೀರಿಕೊಳ್ಳುವ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕುವ ಒಂದು ಸಾಮರ್ಥ್ಯವಿದೆ. ಆದುದರಿಂದ ಮೀನುಗಳ ಉಸಿರಾಟದ ಅಂಗಗಳು ಕಿವಿರುಗಳು. ಜಲ ವಾತಾವರಣದಲ್ಲಿ ಅಂದ್ರೆ ನೀರಿನ ವಾತಾವರಣದಲ್ಲಿ ಆಕ್ಸಿಜನ್ನಿನ ಲಭ್ಯತೆ ಕಡಿಮೆ ಇರುವುದರಿಂದ ಜಲಚರ ಜೀವಿಗಳ ಉಸಿರಾಟದ ವೇಗ ಏನಾಗಿರುತ್ತದೆ? ಹೆಚ್ಚಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ, ಭೂಚರ ಜೀವಿಗಳಿಗಿಂತ ಜಲಚರ ಜೀವಿಗಳ ಉಸಿರಾಟದ ವೇಗ ಹೆಚ್ಚಾಗಿರಲು ಕಾರಣ ನೀರಿನಲ್ಲಿ ಆಕ್ಸಿಜನ್ ಯಾವಾಗಲೂ ಕರಗಿದ ರೂಪದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರುವುದರಿಂದ ಆ ತಮ್ಮ ದೇಹಕ್ಕೆ ಅಗತ್ಯವಾದ ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಅನ್ನು ಪೂರೈಸಿಕೊಳ್ಳಲು ಈ ಜೀವಿಗಳಲ್ಲಿ ಉಸಿರಾಟದ ವೇಗ ಏನಾಗಿರುತ್ತದೆ? ಹೆಚ್ಚಾಗಿರುತ್ತದೆ. ಇನ್ನು ಕೀಟಗಳಲ್ಲಿ ಸ್ಪೈರಾಕಲ್ಸ್ ಮತ್ತು ಟ್ರೇಕಿಯಾಗಳೆಂಬ ರಚನೆಗಳ ಮೂಲಕ ಆಕ್ಸಿಜನ್ ಅನ್ನು ತೆಗೆದುಕೊಳ್ಳುವ ಒಂದು ಪ್ರಕ್ರಿಯೆ ನಡೆಯುತ್ತದೆ. ಅಂದ್ರೆ ಕೀಟಗಳ ಉಸಿರಾಟದ ಅಂಗಗಳೆಂದರೆ ಸ್ಪೈರ ಸ್ಪೈರಾಕಲ್ಗಳು ಮತ್ತು ಟ್ರೇಕಿಯಾಗಳೆಂಬ ರಚನೆಗಳು. ಈ ರಚನೆಗಳ ಮೂಲಕ ಇವುಗಳು ತಮ್ಮ ದೇಹದಲ್ಲಿ ಅನಿಲಗಳ ವಿನಿಮಯ ಕ್ರಿಯೆಯನ್ನು ಮಾಡಿಕೊಳ್ಳುತ್ತವೆ. ಅನಿಲಗಳ ವಿನಿಮಯಕ್ಕಾಗಿ ಭೂಜೀವಿಗಳು ಶ್ವಾಸಕೋಶಗಳನ್ನು ಹೊಂದಿವೆ. ಭೂಮಿಯ ಮೇಲೆ ವಾಸಿಸ್ತಕ್ಕಂಥ ಆ ಹೆಚ್ಚು ಸಂಕೀರ್ಣವಾದ ದೇಹ ರಚನೆಯನ್ನು ಹೊಂದಿರತಕ್ಕಂಥ ಜೀವಿಗಳು ಸಾಮಾನ್ಯವಾಗಿ ಅನಿಲಗಳ ವಿನಿಮಯಕ್ಕಾಗಿ ಶ್ವಾಸಕೋಶಗಳನ್ನು ಹೊಂದಿರುತ್ತವೆ. ಭೂಮಿಯ ವಾತಾವರಣದಲ್ಲಿ ಆಕ್ಸಿಜನ್ನಿನ ಲಭ್ಯತೆ ಹೇರಳವಾಗಿದ್ದು ಒಂದು ಇದು ಒಂದು ಸಮಸ್ಯೆ ಆಗಿಲ್ಲ. ಏಕೆಂದ್ರೆ ಭೂಚರ ಜೀವಿಗಳಲ್ಲಿ ಉಸಿರಾಟದ ವೇಗವು ಏನಾಗಿರುತ್ತದೆ? ಕಡಿಮೆ ಆಗಿರುತ್ತದೆ. ಏಕೆಂದ್ರೆ ಆಕ್ಸಿಜನ್ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಾಗಿರುವುದರಿಂದ ಆ ಲಭ್ಯವಾಗಿರುವ ಆಕ್ಸಿಜನ್ ಅನ್ನು ಹೀರಿಕೊಳ್ಳಲು ಉಸಿರಾಟದ ವೇಗದಲ್ಲಿ ವೇಗದ ಅವಶ್ಯಕತೆ ಇರುವುದಿಲ್ಲ. ಆದುದರಿಂದ ಭೂಚರ ಜೀವಿಗಳಿಗೆ ಹೋಲಿಸಿದಾಗ ಜಲಚರ ಜೀವಿಗಳಲ್ಲಿ ಉಸಿರಾಟದ ವೇಗ ಹೆಚ್ಚಾಗಿರುತ್ತದೆ. ಕಾರಣ ನೀ ಆಕ್ಸಿಜನ್ನಿನ ಲಭ್ಯತೆ ಕಡಿಮೆ ಇರುತ್ತದೆ. ಭೂಚರ ಜೀವಿಗಳಲ್ಲಿ ಜಲಚರ ಜೀವಿಗಳಿಗೆ ಹೋಲಿಸಿದಾಗ ಉಸಿರಾಟದ ದರ ಏನಾಗಿರುತ್ತದೆ? ಕಡಿಮೆಯಾಗಿರುತ್ತದೆ. ಕಾರಣ ಭೂಚರ ಭೂಮಿಯ ವಾತಾವರಣದಲ್ಲಿ ಆಕ್ಸಿಜನ್ ಲಭ್ಯತೆ ಹೇರಳವಾಗಿರುವುದರಿಂದ.